ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯುವಪ್ ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ನಾನು ಫಸ್ಟ್ನೇ ವಾರ ಮತ್ತು ಎರಡನೇ ವಾರದ ವೈಭವ ಲಕ್ಷ್ಮೀ ಪೂಜೆಯನ್ನು ಶೇರ್ ಮಾಡಿದ್ದೆ. ಇದು ಬಂದುಬಿಟ್ಟು ಮೂರನೇ ವಾರದ ವೈಭವ ಲಕ್ಷ್ಮೀ ಪೂಜೆ. ಈ ಒಂದು ವಿಡಿಯೋದಲ್ಲಿ ಮೂರನೇ ವಾರ, ನಾಲ್ಕನೇ ವಾರ ಮತ್ತು ಕೊನೆಯ ಐದನೇ ವಾರದ ವೈಭವ ಲಕ್ಷ್ಮಿಯ ಪೂಜೆಯನ್ನು ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಬಂದುಬಿಟ್ಟು ಕಾಮಾಕ್ಷಿ ದೀಪವನ್ನು ಪ್ರತಿ ವಾರನೂ ಸಹ ಹಚ್ತೀನಿ ನಾನು. ಶುಕ್ರವಾರ ಶುಕ್ರವಾರದ ದಿವಸ ಹಚ್ತೀನಿ ನಾನು. ನಂದು ಫಸ್ಟು ಈ ಒಂದು ಏನೇ ಹೇಳ್ತೀವಿ, ಇದು ಹಿತ್ತಾಳೆಯ ಒಂದು ಕಾಮಾಕ್ಷಿ ದೀಪ ನನ್ನ ಹತ್ರ ಇತ್ತು. ಇದು ಚಿಕ್ಕ ದೀಪವನ್ನೇ ತೊಗೊಂಡಿದ್ದೆ ನಾನು. ಸುಮಾರು ಐದಾರು ವರ್ಷಗಳಾಯಿತು ತೊಗೊಂಡು. ಇದೇ ಸಾಕು ಅಂತ ಅಂದ್ಕೊಂಡಿದ್ದೆ. ಆದರೆ ನಾನೇನು ಬೆಳ್ಳಿ ತೊಗೊಳ್ಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಆದರೆ ಮೂರನೇ ವಾರದ ವೈಭವ ಲಕ್ಷ್ಮೀ ಪೂಜೆ ಆದ ನಂತರ ನಾನು ನಾಲ್ಕನೇ ವಾರಕ್ಕೆ ನಾನು ಬೆಳ್ಳಿಯ ಕಾಮಾಕ್ಷಿ ದೀಪವನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ನೋಡಿ, ನಾಲ್ಕನೇ ವಾರದ ಒಂದು ವೈಭವ ಲಕ್ಷ್ಮೀ ಪೂಜೆಗೆ ಬೆಳ್ಳಿಯ ಒಂದು ದೀಪವನ್ನು, ಕಾಮಾಕ್ಷಿ ದೀಪವನ್ನು ಹಚ್ಚಿದ್ದೀನಿ. ತುಂಬಾ ಖುಷಿ ಆಯಿತು ನನಗೆ. ನಾನು ತಗೊಳ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ, ಆದರೆ ತಗೊಂಡೆ ಅಂತಲೇ ಹೇಳ್ಬೋದು. ಇದು ನಾಲ್ಕನೇ ವಾರದ ವೈಭವ ಲಕ್ಷ್ಮೀ ಪೂಜೆ. ಈ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ನಾವು ಯಾರು ಬೇಕಾದರೂ ಮಾಡ್ಬೋದು. ಅಂದರೆ ಚಿಕ್ಕವರು ಮಾಡ್ಬೋದು, ಗಂಡ್ಮಕ್ಳು ಮಾಡ್ಬೋದು. ನಮ್ಮ ಒಂದು ಇಷ್ಟಾರ್ಥಗಳು ಏನಾದರೂ ಇದ್ದರೂ ಸಹ ಅವನ್ನ ನೆರವೇರಿಸ್ಕೊಳ್ಳೋದಕ್ಕೆ ಒಂದು ಸರಳ ಸುಲಭವಾದಂತಹ ಪೂಜಾ ವಿಧಾನ ಅಂತ ಹೇಳ್ಬೋದು. ನಮ್ಮ ಹತ್ರ ಏನಿರುತ್ತೋ ಅದರಲ್ಲಿ ಸಿಂಪಲ್ಲಾಗಿ ನಾವು ಈ ಒಂದು ವೈಭವ ಲಕ್ಷ್ಮಿಯ ಪೂಜೆಯನ್ನು ಮಾಡಿ ತಾಯಿಯ ಒಂದು ಆಶೀರ್ವಾದವನ್ನು ಪಡೆಯುವುದರ ಮೂಲಕ ನಮ್ಮ ಒಂದು ಇಷ್ಟಾರ್ಥಗಳನ್ನು ನಾವು, ಕೋರಿಕೆಗಳನ್ನು ಈಡೇರಿಸ್ಕೋಬೋದು. ಈ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ನಾವು ಕೆಲವರಿಗೆ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ. ಅಂಥವರು ಈ ಒಂದು ವೈಭವ ಲಕ್ಷ್ಮಿ ಪೂಜೆಯನ್ನು ಯಾವಾಗಲೂ ಅಷ್ಟೇ ಸಂಜೆ ಅಂದರೆ ಐದೂವರೆಯಿಂದ ಏಳುವರೆ ಒಳಗಡೆ ಮಾಡುವಂತಹ ಪೂಜೆ ಇದು. ಗೋಧೂಳಿ ಲಗ್ನದಲ್ಲಿ ತುಂಬ ಸುಲಭವಾದಂತಹ ಪೂಜೆ. ಸರಳವಾಗಿ ನಮ್ಮ ಹತ್ರ ನಮ್ಮ ಮನೆಯಲ್ಲಿ ಏನಿರುತ್ತೋ ಅದರಲ್ಲಿ ನಾವು ಪೂಜೆಯನ್ನು ಮಾಡಿ ನಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೋಬೋದು. ನಾನು ಅಷ್ಟೇ ಸುಮಾರು ಒಂದು ಹನ್ನೆರಡು ವರ್ಷಗಳಿಂದ ನಾನು ಬಿಡದೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷವೂ ನಾನು ಆಷಾಢ ಮಾಸದಲ್ಲಿ ಅಂದರೆ ಕೊನೆಯ ಎರಡು ವಾರ ಆಷಾಢ ವಾ ಆಷಾಢದಲ್ಲಿ ಎರಡು ವಾರ, ಶ್ರಾವಣದಲ್ಲಿ ಮೂರನೇ ವಾರಕ್ಕೆ ನಾನು ಕೊನೆಯನ್ನು ಮಾಡ್ತೀನಿ ನಾನು ವೈಭವ ಲಕ್ಷ್ಮೀ ಪೂಜೆಯನ್ನು. ಈ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ಯಾವಾಗ ಬೇಕಾದರೂ ಶುರು ಮಾಡ್ಬೋದು. ಅಂದರೆ ಕಾರ್ತಿಕ ಮಾಸದಲ್ಲಿ ಮಾಡ್ಬೋದು, ಆಷಾಢದಲ್ಲಿ ಮಾಡ್ಬೋದು, ಶ್ರಾವಣದಲ್ಲಿ ಮಾಡ್ಬೋದು. ಆವಾಗಲೇ ಮಾಡಬೇಕು ಇವಾಗಲೇ ಮಾಡಬೇಕು ಅನ್ನುವಂಥದ್ದು ಏನೂ ಇಲ್ಲ. ಯಾರು ಬೇಕಾದ್ರೂ ಸಹ ಮಾಡ್ಬೋದು. ಮದುವೆ ಆಗದೇ ಇರುವಂಥವ್ರು ಮಾಡಿ ಕಂಕಣ ಬಲವನ್ನು ಸಹ ಒಂದು ಕೂಡಿ ಬರುವಂಥದ್ದಿದೆ. ಈ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ಮಾಡುವುದರಿಂದ ಕಂಕಣ ಬಲ ಕೂಡಿ ಬರುತ್ತದೆ. ಏನೇ ನಮ್ಮ ಇಷ್ಟಾರ್ಥಗಳಿದ್ರೂ ಸಹ ನೆರವೇರ್ತವೆ. ಸರಳವಾದಂಥ ಸುಲಭವಾದಂಥ ಪೂಜಾ ವಿಧಾನ ಇದು. ಆದರೆ ಈ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ಮಾಡುವಾಗ ಮೊದಲನೇ ಸಾರಿ ಮಾಡುವಂಥವರು ಹಾಗೆಯೇ ಒಂದು ಅಂಗಡಿಯಿಂದ ಬುಕ್ಕನ್ನು ತೊಗೊಂಡು ಬಂದು ಮಾಡಬಾರ್ದು. ಯಾರಾದರೂ ಮಾಡಿರುವಂಥ ಅವರಲ್ಲಿ ಬುಕ್ಕನ್ನು ತೊಗೊಂಡು ಬಿಟ್ಟು, ಅಂದರೆ ಬುಕ್ಕಿನ ಜೊತೆಗೆ ನಾವು ನಾವು ಮಾಡಿರುವಂಥವರು ಬುಕ್ಕು ಮತ್ತು ಏನು ಮಡಿಲಕ್ಕಿ ನಮ್ಮಲ್ಲಿ ಇರು ಏನಿರುತ್ತೋ ಅದನ್ನು ನಾವು ಉಡಿಯ ಮೂಲ ಮೂಲಕ ಕೊಟ್ಟಿರ್ತೀವಿ ನೋಡಿ, ಅದನ್ನು ಆ ಥರ ಅಂದರೆ ಮಾಡಿರೋರ ಮೂಲಕ ಈ ಒಂದು ಬುಕ್ಕನ್ನು ತೊಗೊಂಡು ಬಿಟ್ಟು ಪೂಜೆಯನ್ನು ಶುರು ಮಾಡಿ. ಹಾಗೇ ಶುರು ಮಾಡೋದಕ್ಕೆ ಹೋಗಬೇಡಿ. ಇದೊಂದು ಸರಳವಾದಂತಹ ಒಂದು ಪೂಜಾ ವಿಧಾನ ಅಂತಲೇ ಹೇಳ್ಬೋದು. ಈ ಒಂದು ಪೂಜೆಯನ್ನು ಮಾಡುವುದರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು. ನನಗೂ ಅಷ್ಟೇ ಈ ಒಂದು ಪೂಜೆಯನ್ನು ಮಾಡಿ ಮಾಡಿರುವುದರಿಂದ ತುಂಬಾ ಒಳ್ಳೆಯದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ಒಂದು ವಿಡಿಯೋಗಳನ್ನು ನಾನು ಶೇರ್ ಮಾಡೋದಕ್ಕೆ ಆಗಿರಲಿಲ್ಲ. ಹಾಗಾಗಿಬಿಟ್ಟು ಮೂರು ಒಂದು ವಾರದ ಒಂದು ವೈಭವ ಲಕ್ಷ್ಮೀ ಪೂಜೆಯನ್ನು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ನೋಡಿ, ಇದು ನಾಲ್ಕನೇ ಅಂದರೆ ಕೊನೆಯ ಐದನೇ ವಾರದ ವೈಭವ ಲಕ್ಷ್ಮೀ ಪೂಜೆ ಇದು. ನಾನು ಐದನೇ ವಾರಕ್ಕೆ ನಾನು ಏನು ಹೇಳ್ತೀವಿ, ಕಾಮಾಕ್ಷಿ ದೀಪವನ್ನು ಏನೋ ಬೆಳ್ಳಿಯ ಕಾಮ ಕಾಮಾಕ್ಷಿ ದೀಪ ತೊಗೊಂಡಿದ್ದೆ ನೋಡಿ, ಅದು ಹಚ್ಚಿರಲಿಲ್ಲ, ನಾನು ಹಿತ್ತಾಳೆಯದನ್ನೇ ಹಚ್ಚಿದ್ದೆ. ಇದು ಐದನೇ ವಾರದ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿದ್ದೀನಿ ಮತ್ತು ಐದನೇ ವಾರದ ವೈಭವ ಲಕ್ಷ್ಮೀ ಪೂಜೆ ಅಂತ ಹೇಳ್ತಾ ಸ್ನೇಹಿತರೆ, ನೀವು ಬೇಕಾದರೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಏನೇ ನಿಮ್ಮ ಕಷ್ಟಗಳಿದ್ರೂ ಸಹ ಒಂದು ತಾಯಿಯಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇದನ್ನು ಒಂದು ಎಂಟು ವಾರಗಳ ಕಾಲ ಮಾಡಿ ಮುಗಿಸ್ಬೋದು, ಅಥವಾ ಮೂರು ವರ್ಷ, ಐದು ವರ್ಷ, ಅಥವಾ ನಾವು ಯಾವಾಗಲೂ ನಮ್ಮ ನಮಗೆ ನಮ್ಮ ನಮಗೆ ಎಷ್ಟು ದಿವಸ ಸಾಧ್ಯ ಆಗುತ್ತೋ ಅಷ್ಟು ದಿವಸನೂ ಸಹ, ಅಂದರೆ ಅಷ್ಟು ವರ್ಷಗಳ ಕಾಲ ಈ ಒಂದು ವೈಭವ ಲಕ್ಷ್ಮಿಯನ್ನು ಮಾಡ್ಬೋದು ಸ್ನೇಹಿತರೆ. ನೀವು ಸಹ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿದೆ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ. ಸೊ ಇದೇ ರೀತಿಯಾದಂತಹ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.